ಏನ್ ಗೊತ್ತಾ, ಒನ್ ಟೇಕ್ ಅಲ್ಲಿ ಫುಲ್ಲು ತಗೊಂಡು ಕೂದ್ಲು ಅನ್ಕೊಳ್ಳಿ. ಗಾಯ್ಸ್, ಈಗ ನಮ್ಮ ಸಾಮ್ರಾಜ್ಯಕ್ಕೆ ಬಂದ್ವಿ. ಗಡ್ಡಕ್ಕೂ ಗಡ್ಡಕ್ಕೂ ಬೇಕು.
ಗೈಸ್, ನನಗೂ ಶ್ರೀನಾಥ್ಗೂ ಮಾಡಕ್ ಕೆಲಸ ಇಲ್ದಂತೆ ವಾಟರ್ ಬಾಟ್ಲ್ ಆಯಾಕ್ ಬಂದಿದ್ದೀವಿ. ಇಲ್ಲಿ ತೋರಿಸ್ತೀನಿ, ಇಲ್ಲಿ ಇಲ್ಲಿ ನೋಡಿ ಗೈಸ್, ಹೆಂಗೈಕ ಬಂದಿದೀವಿ. ಯಾಕಂದ್ರೆ ಇವ್ರು ಹೇಳ್ತಾರೆ ನೋಡಿ, ಯಾಕೆ ಬ್ರೋ, ಯಾಕೆ?
ಹಾ, ಏ ಕೆಲ್ಸ ಇಲ್ವಲ್ಲ, ಇನ್ನೇನ್ ಕೆಲ್ಸ ಎಲ್ಲ ಬಿಟ್ಟಿದೀವಿ, ಇನ್ ಇದೇ ಆದ್ರೂ ಕೆಲ್ಸ ಮಾಡ್ಬೇಡ ಅಂತ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅದಕ್ಕೆ ನಮ್ ಕೆಲಸ ಇಲ್ವಲ್ಲ, ಅದಕ್ಕೆ ಈ ಕೆಲಸ ಮಾಡ್ತಾ ಇದೀವಿ, ಇದ್ರಲ್ಲಾರು ದುಡ್ಡು ಬರುತ್ತೆ ಅಂತ.
ಹೈ, ತಪ್ಪಾದ ಜಾಗಕ್ಕೆ ಬಂದ್ಬಿಟ್ವಾ?
ಇಲ್ಲ ಗಾಡಿಯಲ್ಲಿ. ಗಾಯ್ಸ್, ಈಗ ನಮ್ಮ ಸಾಮ್ರಾಜ್ಯಕ್ಕೆ ಬಂದ್ವಿ, ತೋರಿಸ್ತೀನಿ ರೀ ನಮ್ಮ ಸಾಮ್ರಾಜ್ಯ. ನೋಡಿ ಎಷ್ಟು ವಿಶಾಲವಾಗಿದೆ ಇಂಥ ಸಾಮ್ರಾಜ್ಯ. ನೋಡಿ, ಇದೇ ನಮ್ಮ ಸಾಮ್ರಾಜ್ಯ.
ಇಲ್ಲಿ ತಿನ್ನಕ್ ಬೆಟರ್ ಇಲ್ಲಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಆ ಕಡೆ ಆಂಬುಲೆನ್ಸ್ ನಿಂತಿದೆಯಲ್ಲ, ಅಲ್ಲಿ ಬೆಟರ್.
ಹಾ
ಇನ್ನು ಇಲ್ಲ, ಇಲ್ಲೊಂದ್ ಸ್ವಲ್ಪ ಐತೆ, ಅಲ್ಲೊಂದ್ ಸ್ವಲ್ಪ ಐತೆ, ಅಲ್ಲಿಂದ ಹಂಗೆ ಹೋಗ್ತಾನೆ, ಕಷ್ಟ ಆಗುತ್ತೆ
ಹಾ ಓಕೆ. ನನಗೂ ಹಿಂದೆ ಹಿಂದೆ ಬರ್ಬೇಕಲ್ಲ ಬ್ರೋ, ಅಲ್ಲಿವರೆಗೂ ಬರ್ಬೇಕು ಕಂಟಿನ್ಯೂಸ್ಲಿ. ಗೈಸ್, ಯಪ್ಪಾ ಒಂದು ಹರಸಾಹಸ ಪಡ್ತಿದೀವಿ. ಸೂನ್ ನೋಡಿ, ನಾವಿಲ್ಲಿಬ್ರು ವೆಯ್ಟಿಂಗ್ ಸೇಮ್ ನಮ್ ತರನೇ.
ನಮಗೋಸ್ಕರ. ಅವೆಲ್ ವೇಟಿಂಗ್. ಹಾಕಿ ಇವಾಗ.
ಸ್ವಲ್ಪ ತಲೆಗೂ, ಹ್ಞೂ ತಲೆಗೂ ಬೇಕು,
ವಾ
ಒಂದು ನಿಮಿಷ ತಡೀರಿ ಅಣ್ಣ, ಪೇಪರ್ಗಳ
ತಲೆಗೂ ತಲೆಗೂ ಸ್ವಲ್ಪ ತಲೆಗೂ ಗಡ್ಡಕ್ಕೂ ಗಡ್ಡಕ್ಕೂ ಬೇಕು ಬ್ರೋ.
ಪೇಪರ್
ಏಯ್ ಪೇಪರ್ಗಳೆಲ್ಲ ಗುರು, ತಲೆಗಳು ತಲೆಗೆ ಬೇಕು ಬ್ರೋ ಮಣ್ಣು.
ಸಾಕ್ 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 ಬಿಡಿ, ಹಾಕಂತೀನಿ.
ಫುಲ್ ಇವಾಗ ಒದ್ದೆ ಆಗಿರೋದು ಹಾಕೊಳ್ಳಿ, ಫುಲ್ ಬರುತ್ತೆ, ನಾ ಬೂತ್ ಬೂತ್ ಆಗುತ್ತೆ. ಕೈಯಲ್ಲಿ ಅನ್ಕೊಳ್ಳಿ, ಫುಲ್ ಕೈಯಲ್ಲಿ ಅನ್ಕೊಳ್ಳಿ ಫುಲ್.
ಸರಿ ಬ್ರೋ, ಯಾವ್ದಿದು ಬ್ರೋ? ಮೋರಿದು ಬ್ರೋ ಇದು.
ಏ
ಮೋರಿ ಅಣ್ಣ, ಮೋರಿದಲ್ಲ ಅಣ್ಣ, ಮೋರಿ ಇಂಥ ಕಲರ್ ಬರಲ್ಲ.
ಅಲ್ಲೇ ಕಾಣಿಸ್ತಿಲ್ವಾ? ಏ ನಿಜ ಹಂಡ್ರೆಡ್ ಪರ್ಸೆಂಟ್ ಮೋರಿದೆ ಇದು ನೋಡಿ, ಇದೆಲ್ಲ ತೆಗ್ದಿ
ಹಾಕೊಳ್ಳಿ ಬ್ರೋ, ಯಾವ್ದೋ ನಿನ್ನ ಅಲ್ಲೇ ಬೀಳ್ತೀರಂತ ಇವಾಗ ಕಾಲ್ಗೆ ಹಾಕೋಬೇಕು ಬ್ರೋ, ಫುಲ್ ಹಾಕೋಬೇಕು ಬ್ರೋ.
ಸ್ಕಿನ್ ಅಲರ್ಜಿ ನಿನ್ ಮೇಲೆ ಹೇಳೋದು
ನನಗೆ ಗೊತ್ತಿಲ್ಲಪ್ಪ. ಹಾ, ಅದು ಕರೆಕ್ಟಾಗಿ ಆಗ್ತಿದೆ ನೋಡಿ.
ಇದು. ಫೇಸ್ ಹೆಲ್ಪ್ ಮಾಡುತ್ತಿದೆ.
ಹ್ಮ್ ಫೇಸ್ ಮತ್ತೆ ಕೂದ್ಲಿಗೆ ಬೇಕು, ಮೈಲು ಕೂದ್ಲಿಗೆ ಬೇಕು ಜಾಸ್ತಿ.
ನಮ್ಮ ಮನೆಗೆ ಹೆಂಗ್ ಹೋಗ್ಲಿ?
ಪರವಾಗಿಲ್ಲ ಬಿಡಿ.
ಕೇಳಿದ್ರೆ ಏನಂತಾರಣ್ಣ?
ಮಕ್ಕಕ್ಕೆ ಬ್ರೋ, ಮೇಜರ್ಲಿ ಮೇಜರ್ ಮಕ್ಕಕ್ಕಿರ್ಬೇಕು.
ಏನಂತ ಹಾಕೊಳ್ಳಿ ಇಲ್ಲಿ?
ಯಾ ಅದನ್ನೇ ಹಾಕೊಳ್ಳಿ, ಏನಂತ ಮಣ್ಣಂತಾನೆ ಹಾಕೊಳ್ಳಿ.
ಅಡು ಸೇಮ್ ಅದೇ ಇವರ ಕಡೆ.
ಮಣ್ಣಿಗೆ ಮಕ್ಕಕ್ಕೆ ಹಾಕೊಳ್ಳಿ ಸ್ವಲ್ಪ. ಇಲ್ಲಿ ಕೂದ್ಲಿಗೆ ಬ್ರೋ, ಕೂದ್ಲಿಗೆ ಹಿಂಗೆ ಅನ್ಕೊಳ್ಳಿ ಫುಲ್ಲು ತಗೊಂಡು ಕೂದ್ಲಿಗೆ ಅನ್ಕೊಳ್ಳಿ ಫುಲ್ಲು. ಇನ್ನ ಫುಲ್ಲು ಗಡ್ಡಕ್ಕೆ, ಹಾ ಗಡ್ಡಕ್ಕೆ
ಇಲ್ಲಿ ಮಣ್ಣೆ ಸಿಕ್ಕಿಲ್ಲ
ಎತ್ಕೊಳ್ಳಿ, ಗಡ್ಡಕ್ಕೆ ಹಾಕೊಳ್ಳಿ ಫುಲ್. ಹಾ ಹಾ ಅದು ಬಿಡಿ ಬಿಡಿ, ಈಗ ಬಂತು.
ಹಾ, ಇವಾಗ ಪರ್ಫೆಕ್ಟ್.
ಹಾ ಈಗ ಪರ್ಫೆಕ್ಟ್ಲಿ ಬಂತು. ಕೈಗೆ ಫುಲ್ ಇಲ್ಲಿಂದ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೈಗೆ ಇಲ್ಲಿಂದ ಇಲ್ಲಿವರೆಗೂ ಹೋಗ್ಬೇಕು, ಫುಲ್ ಹೋಗ್ಬೇಕದು. ಕೈಗೆ ಅಲ್ಲಿಂದ ಅಲ್ಲಿವರೆಗೂ ಹೋಗ್ಲಿ.
ಅಯ್ಯಪ್ಪ,
ಇದೆಯಾ?
ಪರವಾಗಿಲ್ಲ ಬಿಡಿ. ಓಕೆ ಬ್ರೋ ಬ್ರೋ ಓಕೆ ಸಾಕು.
ಬಿಡಿ ಹೋಗ್ಲಿ,
ಓಕೆ ತಗೊಳ್ಳಿ
ನನಗೆ ಗೊತ್ತು.
ತಗೊಳ್ಳಿ. ಇದು ಇದು bro, how is the experience? Experience how is the ಏ ತಲೆಗೆ ಇಲ್ಲಿ ಬೇಡ. ಹ್ಮ್
ಹಾ, ಇವಾಗ ಪರ್ಫೆಕ್ಟ್.
ಓಕೆ ತಗೊಳ್ಳಿ. ಗಾಯ್ಸ್, ಇವತ್ತು ಫಾರ್ the first time ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್, ಡಿಫ್ರೆಂಟ್ ಐಡಿಯಾಲಜಿ ಇಂದ ಬಂದಿದೀವಿ. ಏನ್ ಗೊತ್ತಾ, ಒನ್ ಟೇಕ್ ಅಲ್ಲಿ ಶೂಟ್ ಮಾಡಿದೀವಿ ಒಂದು ಫಿಲಮ್ನ, ಶಾರ್ಟ್ ಫಿಲಮ್ನ. ಹೋ ಏನ್ ಗುರು, ಬೇಡ ಸುಮ್ಮನೆ ಇರಿ. ಇಲ್ಲಿ ನೋಡಿ ಆಕ್ಟ್ ಮಾಡಿರೋರಿದೆ, ಆಕ್ಟಿಂಗ್ ನೋಡಿ ಯಾವ ರೇಂಜಲ್ಲಿ ಇದೆ. ಇರಿ ಇರಿ, ನಿನ್ ನಿಂತ್ಕೊಳ್ಳಿ ಸ್ವಲ್ಪ ಹೇಳ್ತೀನಿ ನೋಡಿ. ಶ್ರಮ ಬಿದ್ದು ಮಾಡಿದ್ದಾರೆ, ಸಕ್ಕದಾಗಿ ಮಾಡಿದ್ದಾರೆ. ಏನ್ ಹೇಳ್ತೀರಾ ಇದಕ್ಕೆಲ್ಲ?
ಗೈಸ್ ನಿಮ್ಗೂ ಬೇಕಾ?
ಹೆಂಗಿತ್ತು?
ನಿಮ್ಗೂ ಬೇಕಾ?
ಸುಮ್ಮನೆ ಇರಿ, ಜಾಸ್ತಿ ಬೇಡಪ್ಪ, ಸುಮ್ಮನೆ ಇರಿ. ಗಾಯ್ಸ್, ಒಂದ್ ಸಿಂಗಲ್ ಟೇಕಲ್ಲೇ ಶಾರ್ಟ್ ಫಿಲ್ಮ್ ಬಂದಿರೋದು, ಸಖತ್ತಾಗೆ ಬಂದಿದೆ. ಏನ್ ಕಾನ್ಸೆಪ್ಟ್ ಅಂತ ಫಿಲಮ್ ನೋಡಿ, ಸೂನ್ ರಿಲೀಸ್ ಆಗುತ್ತೆ. ಬಾಯ್ ಹೇಳಿ.
ಗೈಸ್ ಫಸ್ಟ್ ಟೈಮ್ ಮಾಡ್ತಿರೋದು, ಅರಸ್ಬಿಟ್ರು. ಇಲ್ಲಿ ಕಾಲಲ್ಲೆಲ್ಲ ರಕ್ತ ಬಿಡ್ಸಿದಾರೆ, ಇಲ್ಲಿ ನೋಡಿ, ಇಲ್ಲಿ ಅರಸ್ಬಿಟ್ರು.
ಇರ್ಬೇಕು.
ಅದ್ರಲ್ಲಿ ಬೇರೆ ಈ ಚಿಕ್ಕ ಹುಡುಗರು ಬರೋ ಇಲ್ಲಿ, ಬರೋ ಇಲ್ಲಿ, ಈ ಚಿಕ್ಕ ಹುಡುಗರು ಅವ್ರಿಗೆ ಮಾತ್ರ ಸರಿ ರೋಧನೆ ಕೊಟ್ಟಿದ್ದಾರೆ ಇವತ್ತು.
ಅವ್ರ ಕಾಲಿಂದನೇ ಬಿದ್ದವ್ರೆ.
ಆದ್ರೂ ಇವ್ರ ಕಡೆಯಿಂದ ಸ್ವಲ್ಪ ಹೆಲ್ಪ್ ಆಗಿದೆ. Thank you, thank you ಎಲ್ಲರಿಗೂ.
ಹ್ಮ್ Thank you ಅಪ್ಪ,
ಹೇಳಿ ನೀವು thank you ಅಂತ.
Thank you.
ಅವಾಗ್ಲೇ ಹೇಳಿದೆ. ಓಕೆ ಗೈಸ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗದ. ಚಿಕ್ಕ ವ್ಲಾಗೆ ಇದು, ಸಖತ್ entertainment ಇಂದ ಇರುತ್ತೆ. ಬಾಯ್ ಬಾಯ್ ಬಾಯ್.
entertainment ಇಂದ ಸಿಗುತ್ತೆ.
ಹ್ಮ್ ಸರಿ, ಬಾಯ್. ಗಾಯ್ಸ್, ಇಲ್ಲಿ ಒಬ್ರು ಡೀಲರ್ ಸಿಕ್ಕಿದ್ದಾರೆ, ಮುನ್ನೂರು ರೂಪಾಯಿಗೆ ಐಫೋನ್ ಕೊಡಿಸ್ತಾರಂತೆ. ಕೊಡ್ಸಪ್ಪ.
ಏ ಅಲ್ಲ ಅಲ್ಲ ಬ್ರೋ, ಏ ಅಲ್ಲ ಅಲ್ಲ ಅಲ್ಲ, ಮುನ್ನೂರು ರೂಪಾಯಿ ಕ್ಯಾಮ್ರಾ, ಸೋನಿ ಕ್ಯಾಮ್ರಾ.
ಇವನೇ ಇವನೇ ಇವನೇ
ಹಾ, ಕ್ಯಾಮ್ರಾ ಕ್ಯಾಮ್ರಾ ಕೊಡಿಸ್ತಾರಂತೆ. ಡೀಲರ್ ಸಖತ್ತಾಗಿದ್ದಾರೆ ನೋಡಿ, ಕಾಲ್ ಮಾಡ್ಕೊಂಡ್ ಬಂದ್ಬಿಡಿ. ನಿಮ್ಮ ಹೆಸರಪ್ಪ?
Samad
ಹಾ, ಫೋನ್ ನಂಬರ್ ಹೇಳ್ಬಿಡು.
ನಿಮ್ಮ ಫೋನ್ ನಂಬರ್ ಹಂಗೆ ಹೇಳ್ಬಿಡು.
ಬರ್ತಾರೆ ಮುನ್ನೂರು ರೂಪಾಯಿಗೆ.
nine eight nine eight.
ಜಾಸ್ತಿ ಡೀಲರ್ ಸಿಗ್ತಾರೋ?
ಹೇಳು ಹಂಗೆ ನಂಬರ್ನ ಹೇಳು.
ಜಾಸ್ತಿ ಡೀಲರ್ ಸಿಗ್ತಾರೆ ಹೇಳು.
ಬಿಡಿ ಗೈಸ್, ನಾಚಿಕೆ ಅಂತ ಹೋಗಿ ಏನು ಮಾಡಕ್ಕಾಗಲ್ಲ.
ಅಣ್ಣನ್ಗೆ ನಾಚಿಕೆ ಇಲ್ವಾ?
ಯಾರಿಗೆ? ನನಗೆ ಯಾಕೆ ನಾಚಿಕೆ ಆಯ್ತದೆ?
ಸರಿ ಬಾಯ್. ಫ್ಯಾನ್ಸು ಫ್ಯಾನ್ಸು ನೋಡಿ ಗಾಯ್ಸ್, fans ಈಗ್ಲೇ ಫ್ಯಾನ್ಸು.
ಆಯ್ತು, thank you thank you guys. ಇದು ಸ್ಕ್ರಿಪ್ಟೆಡ್, ಇದು
ಏಯ್ ಇಲ್ಲ ಸುಮ್ನೆ ಇರಿ.
ನಿಜ ಸ್ಕ್ರಿಪ್ಟೆಡ್ ಇದು. ಸರಿ ಬೈ.
ನೋಡಿ ಎಷ್ಟ್ ಜನ ಫ್ಯಾನ್ಸ್ ಎಲ್ಲ ತುಂಬ ತುಳುಕ್ತಿದಾರೆ.
ಹ್ಮ್ ಸರಿ ಆಯ್ತು, ಸರಿ ನಡಿ. ಎಲ್ಲವರೆಗೂ ಬಿಡ್ಬೇಕು.
ಏ ಇನ್ನ ಒಂದಿಬ್ರ ಹತ್ರ.
ಈಗ ಅಲ್ಲೇನಾದ್ರೂ ಹೇಳ್ಕೊಳ್ರ ಅಲ್ಲಿ ಮುಂದೆ.
ಸರಿ ಬಾಯ್.
ಸರಿ ಬಾಯ್.